ಎಷ್ಟೋ ಜನ ನಾವು ಸಂಕಷ್ಟದ ಸುಳಿಯಲ್ಲಿ ಸಿಲುಕಿಕೊಂಡಿದ್ದೀವಿ, ಎಷ್ಟೇ ಪ್ರಯತ್ನಿಸಿದರೂ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆ ನಮಗೆ ತಪ್ಪಿದ್ದಲ್ಲಪ್ಪ ಎನ್ನುವ ಮಾತನ್ನು ಅನೇಕ ಬಾರಿ ಆಡ್ತಾ ಇರ್ತಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಿಮ್ಮ ನಿಮ್ಮ ಮನೆಯಲ್ಲಿರುವಂತಹ ಮುತ್ತೈದೆ ಮಹಿಳೆಯರು ಮಾಡುವಂತಹ ಕೆಲವೊಂದು ತಪ್ಪುಗಳು. ಮುತ್ತೈದೆ ಮಹಿಳೆಯರು ಮನೆಯ ಮಹಾಲಕ್ಷ್ಮಿಯ ಸ್ವರೂಪ. ಈ ಮುತ್ತೈದೆ ಲಕ್ಷ್ಮಿ ಕಣ್ಣೀರನ್ನು ಹಾಕಿದ ಮನೆ ಎಂದಿಗೂ ಉದ್ಧಾರ ಆಗೋದಿಲ್ಲ. ಯಾವ ಮನೆಯಲ್ಲಿ ಮುತ್ತೈದೆ ಹೆಣ್ಣು ಸಂತೋಷದಿಂದ ಓಡಾಡಿಕೊಂಡಿರ್ತಾಳೋ ಆ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ. ಸಾಕ್ಷಾತ್ ಮಹಾಲಕ್ಷ್ಮಿ ಅಂತಹ ಮನೆಯಲ್ಲಿ ತನ್ನ ವಾಸಸ್ಥಾನವನ್ನು ಗುರುತಿಸಿಕೊಂಡಿರ್ತಾಳೆ ಅಂತ ಹೇಳಲಾಗುತ್ತೆ. ಸುಮಂಗಲಿ ಹೆಣ್ಣು ಅಥವಾ ಮುತ್ತೈದೆ ಹೆಣ್ಣು ಮನೆಯ ಮಹಾಲಕ್ಷ್ಮಿ ರೂಪ. ಹಾಗಾಗಿ ಮುತ್ತೈದೆ ಹೆಣ್ಣು ಮನೆಯಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡಬಾರದು. ಮುತ್ತೈದೆಯರು ಯಾವ ತಪ್ಪುಗಳನ್ನು ಮಾಡಿದ್ರೆ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗ್ತಾರೆ, ಹಣದ ಸಮಸ್ಯೆ ಬರುತ್ತದೆ. ಇಂತಹ ತಪ್ಪುಗಳು ಯಾವುವು? ಮುತ್ತೈದೆ ಹೆಣ್ಣು ಈ ತಪ್ಪುಗಳನ್ನು ಮಾಡಿದರೆ ಹಣದ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಬನ್ನಿ ಹಾಗಾದರೆ ಮುತ್ತೈದೆಯರು ಮಾಡಬಾರದಂತಹ ಕೆಲವೊಂದು ತಪ್ಪುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಮುಸ್ಸಂಜೆ ಈ ತಪ್ಪನ್ನು ಮಾಡಬಾರದು. ಏನೆಂದರೆ, ಮುತ್ತೈದೆಯರು ಮನೆಯಲ್ಲಿ ಸಂಜೆ ವೇಳೆ ಯಾವುದೇ ಕಾರಣಕ್ಕೂ ಬಟ್ಟೆಗಳನ್ನು ಒಗೆಯಬಾರದು. ಸೂರ್ಯ ಉದಯಿಸುವ ಮುನ್ನ ಹಾಗೂ ಸೂರ್ಯೋದಯದ ನಂತರ ಮನೆಯ ಮುತ್ತೈದೆ ಬಟ್ಟೆಯನ್ನು ಒಗೆಯಬಾರದು. ಏಕೆಂದರೆ ಈ ಸಮಯದಲ್ಲಿ ಲಕ್ಷ್ಮೀ ದೇವಿಯು ಮನೆಯನ್ನು ಪ್ರವೇಶಿಸುವಂತಹ ಸಮಯ. ಈ ಸಮಯದಲ್ಲಿ ಬಟ್ಟೆಯನ್ನು ಒಗೆಯೋದ್ರಿಂದ ಲಕ್ಷ್ಮೀ ದೇವಿ ನಿಮ್ಮ ಮನೆಯನ್ನು ಪ್ರವೇಶ ಮಾಡೋದಿಲ್ಲ, ಬದಲಾಗಿ ನಕಾರಾತ್ಮಕ ಶಕ್ತಿಗಳು ಮನೆಯನ್ನು ಪ್ರವೇಶ ಮಾಡುತ್ತೆ. ಎರಡನೆಯದಾಗಿ, ಉದ್ದವಾದ ಉಗುರುಗಳನ್ನು ಬೆಳೆಸೋದು. ಮುತ್ತೈದೆಯರು ಉದ್ದವಾದ ಉಗುರುಗಳನ್ನು ಬೆಳೆಸಬಾರದು. ಇತ್ತೀಚೆಗಂತೂ ಉದ್ದವಾದ ಉಗುರುಗಳನ್ನು ಬೆಳೆಸುವುದು ಫ್ಯಾಷನ್ ಆಗಿ ಬಿಟ್ಟಿದೆ. ಉಗುರು ಎಷ್ಟು ಉದ್ದವಾಗಿರುತ್ತದೆಯೋ ಅಷ್ಟೇ ಆಕೆಯಲ್ಲಿ ಕೋಪವೂ ಬರುತ್ತದೆ. ಉದ್ದವಾದ ಉಗುರನ್ನು ಬೆಳೆಸೋದ್ರಿಂದ, ಉಗುರನ್ನು ಕಚ್ಚುವುದರಿಂದ ಮನೆಗೆ ದಾರಿದ್ರ್ಯ ಬರುತ್ತದೆ. ಮನೆಗೆ ಒಂದಲ್ಲ ಒಂದು ರೀತಿಯಲ್ಲಿ ಹಣದ ಸಮಸ್ಯೆಗಳು ಬರತೊಡಗುತ್ತೆ. ಹಾಗಾಗಿ ಮುತ್ತೈದೆ ಹೆಣ್ಣು ಇಂತಹ ಕೆಟ್ಟ ಅಭ್ಯಾಸಗಳನ್ನು ಹೊಂದಿರಬಾರದು ಎಂಬುದರ ಬಗ್ಗೆ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಮೂರನೇದಾಗಿ, ಅತಿಯಾಗಿ ನಿದ್ರಿಸೋದು. ಕೆಲವೊಂದು ಮಹಿಳೆಯರು ಯಾವಾಗಲೂ ನಿದ್ರೆಯಲ್ಲೇ ಇರ್ತಾರೆ. ಅತಿಯಾದ ನಿದ್ರೆ ಮಹಿಳೆಯ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಮನೆಗೂ ಕೂಡ ಒಳ್ಳೆಯದಲ್ಲ. ಮುತ್ತೈದೆ ಹೆಣ್ಣು ಮಧ್ಯಾಹ್ನದವರೆಗೂ ಮಲಗಿಕೊಂಡೇ ಇರುವುದು ಆ ಮನೆಗೆ ದಾರಿದ್ರ್ಯವನ್ನು ತರುತ್ತೆ. ಇದರಿಂದ ದರಿದ್ರ ಲಕ್ಷ್ಮಿ ನಿಮ್ಮ ಮನೆಯನ್ನು ಪ್ರವೇಶ ಮಾಡ್ತಾಳೆ.
ಮುಂಜಾನೆ ಸೂರ್ಯ ಉದಯಿಸಿದ ಮೇಲೆ, ಮುಸ್ಸಂಜೆ ಸೂರ್ಯ ಮುಳುಗುವ ವೇಳೆ, ಈ ಎರಡೂ ಸಮಯದಲ್ಲೂ ಮಹಿಳೆಯರು ನಿದ್ರಿಸಬಾರದು. ಇದು ನಿಮಗೆ ಹಣಕಾಸಿನ ಸಮಸ್ಯೆಗಳನ್ನು ತರುತ್ತೆ. ಮುತ್ತೈದೆ ಹೆಣ್ಣು ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ ಮನೆಯ ಮುಂದೆ ರಂಗೋಲಿಯನ್ನು ಹಾಕಿ ದೇವರ ಪೂಜೆಯ ಮೂಲಕ ತನ್ನ ದಿನವನ್ನು ಪ್ರಾರಂಭಿಸಬೇಕು. ಆಗ ಮನೆಗೆ ಶುಭವಾಗುತ್ತದೆ. ನಾಲ್ಕನೆಯದಾಗಿ, ಕಣ್ಣೀರನ್ನು ಹಾಕಬಾರದು. ಈಗಾಗಲೇ ನಾವು ಹೇಳಿರುವಂತೆ ಮನೆಯಲ್ಲಿ ಮುತ್ತೈದೆ ಆದವಳು ಯಾವಾಗಲೂ ಲವಲವಿಕೆಯಿಂದ ಮನೆಯ ತುಂಬ ಓಡಾಡಿಕೊಂಡಿರಬೇಕು. ಅವರ ಕಣ್ಣಲ್ಲಿ ನೀರನ್ನು ತರಿಸುವಂತಹ ಕೆಲಸವನ್ನು ಮನೆಯ ಸದಸ್ಯರು ಮಾಡಬಾರದು. ಅದರಲ್ಲೂ ಶುಕ್ರವಾರದ ದಿನ ಮತ್ತು ಮಂಗಳವಾರದ ದಿನ ತಪ್ಪಾಗಿಯೂ ಮುತ್ತೈದೆ ಹೆಣ್ಣು ಕಣ್ಣೀರನ್ನು ಹಾಕಬಾರದು. ಇದರಿಂದ ನಿಮ್ಮ ಮನೆಗೆ ದಾರಿದ್ರ್ಯ ತುಂಬಿಕೊಳ್ಳುತ್ತೆ. ಐದನೆಯದಾಗಿ, ದೇವರ ಪೂಜಾ ವಿಚಾರದಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡಬಾರದು. ವಿವಾಹಿತ ಮಹಿಳೆ ತನ್ನ ಪತಿಯ ಮನೆಯಲ್ಲಿ ಮುಂಜಾನೆ ಬೇಗ ಎದ್ದು ಶುದ್ಧಳಾಗಿ ರಂಗೋಲಿಯನ್ನು ಹಾಕಿ ದೇವರ ಪೂಜೆಯನ್ನು ಮಾಡಬೇಕು. ಸುಮಂಗಲಿಯರು ದೇವರಿಗೆ ಅಥವಾ ದೇವರ ಕೋಣೆಯಲ್ಲಿ ಪ್ಲಾಸ್ಟಿಕ್ ಹೂವುಗಳನ್ನು ಇಡಬಾರದು. ಮುಂಜಾನೆ ಮರೆಯದೆ ತುಳಸಿ ಪೂಜೆಯನ್ನು ಮಾಡಬೇಕು. ತಲೆ ಕೂದಲನ್ನು ಬಿಟ್ಟುಕೊಂಡು ದೇವರ ಪೂಜೆಯನ್ನು ಎಂದಿಗೂ ಮಾಡಬಾರದು. ಹೀಗೆ ಮನೆಯಲ್ಲಿರುವಂಥ ಮುತ್ತೈದೆ ಕೆಲವೊಂದು ನಿಯಮಗಳನ್ನು ಪಾಲಿಸುತ್ತಾ ಬಂದರೆ ಮನೆಗೆ ಯಾವುದೇ ಕಾರಣಕ್ಕೂ ದಾರಿದ್ರ್ಯ ಬರುವುದಿಲ್ಲ, ಹಣಕಾಸಿನ ತೊಂದರೆಯೂ ಕೂಡ ಬರುವುದಿಲ್ಲ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಯಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.